ಇವತ್ತಿನ ಈ ಒಂದು anti ageing cream, night cream ಅಂತ ಹೇಳ್ಬೋದು, ಡೇ ಕ್ರೀಮ್ ಅಂತ ಹೇಳ್ಬೋದು. ಇದನ್ನು ನೋಡಿಬಿಟ್ರಪ್ಪ ಅಂತಂದ್ರೆ ಖರೇನ ಹೂವು ಆರ್ತ್ರಿ. ಕಿಚನ್ ಒಳಗೆ ಭಾಳ ಈಸಿಯಾಗಿ ಸಿಗ್ತಾವೆ. ನಿಮ್ಮ ಮೌತ್ ಅರೌಂಡ್ ಕಪ್ಪಾಗಿರಲಿ, ತುಟಿ ಕಪ್ಪಾಗಿರಲಿ, ನಮ್ಮ ಸ್ಕಿನ್ ಡ್ರೈ ಆಗಿರಲಿ, ಆಮೇಲೆ ಗುಳ್ಳೆಗಳು ಬಂದಿರಲಿ, ಈಗ ವಿಂಟರ್ ಸೀಸನ್ ಸ್ಟಾರ್ಟ್ ಆಗೋದದ ರೀ, ಸ್ಕಿನ್ ಎಲ್ಲ ಡ್ರೈ ಆಗಿರುತ್ತೆ. ಈ ಒಂದು ಹೋಮ್ ರೆಮಿಡಿ ಇಲ್ಲಿ ನಾನು ತೋರಿಸ್ಲಿಕ್ಕತ್ತಂಥ ಹೋಮ್ ರೆಮಿಡಿ ಡ್ರೈ ಮತ್ತು ಆಯಿಲಿ ಸ್ಕಿನ್ನರ್ಗೆ ಎರಡು ಮನೆ ಮದ್ದು ಮಾಡಿ ತೋರಿಸ್ಲಿಕ್ಕತ್ತೀನಿ. ಸೊ ಇನ್ನೂ ನನ್ನ ಚಾನಲ್ ಯಾರು ಸಬ್ಸ್ಕ್ರೈಬ್ ಮಾಡಿಲ್ಲ, ನೀವು ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ, ಫ್ಯಾಮಿಲಿ ಫ್ರೆಂಡ್ಸ್ ಜೊತೆಗೆ ಶೇರ್ ಮಾಡಿರಿ, ಲೈಕ್ ಕಮೆಂಟ್ಸ್ ಮಾಡ್ಲಂಗೆ ಏನು ಮಾಡಬಾರ್ದು ಹೋಗ್ಬಾರ್ದು ರೀ. ಇಡೀ ಯೂಟ್ಯೂಬಲ್ಲೇ ಹುಡುಕಾಡಿದ್ರು ಇಂಥ ಒಂದು ಕ್ರೀಮ್ ನಿಮಗೆ ಸಿಗೋಕ್ಕೆ ಸಾಧ್ಯನೇ ಇಲ್ಲ. ಎಕ್ಸಾಕ್ಟ್ಲಿ ಪರ್ಫೆಕ್ಟ್ ಹೇಳಿ ಮಾಡಿಸೋಂಥ ಒಂದು ನಮ್ಮ ಸ್ಕಿನ್ನಿಗೆ ಒಂದು ಒಳ್ಳೆ ಮನೆ ಮದ್ದು, ಒಂದು ಒಳ್ಳೆ ಕ್ರೀಮ್ ಅಂತ ಹೇಳ್ಬೋದು. ನಿಮ್ಮ ಮನೆಯೊಳಗೆ ಭಾಳ ಈಸಿಯಾಗಿ ಕಿಚನ್ ಒಳಗೆ ಸಿಗ್ತಾವೆ, ಹೊರಗಡೆಯಿಂದ ಖರೀದಿ ಮಾಡಬೇಕು ಅನ್ನೋ ಅವಶ್ಯಕತೆ ಇಲ್ಲ ಇಲ್ಲಿ. ಸೊ ಎಲ್ಲ ಒಂದು ನಿಮ್ಮ ಸ್ಕಿನ್ಗೆ ಸೊಲ್ಯೂಷನ್ ಅಂತ ಹೇಳ್ಬೋದು. ಪಿಂಪಲ್ಸ್ ಆಗಿರಲಿ, ಆಮೇಲೆ ಬಂಗ್ ಆಗಿರಲಿ, ಸ್ಕಿನ್ ಡ್ರೈ ಆಗಿರಲಿ, ಕಣ್ಣಿನ ಸುತ್ತ ಕಪ್ಪಾಗಿರಲಿ, ತುಟಿ ಕಪ್ಪಾಗಿರಲಿ, ತುಟಿ ಸುತ್ತಮುತ್ತ ಕಪ್ಪಾಗಿರಲಿ, ಏನೇ ಒಂದು ಸಮಸ್ಯೆ ಇದ್ದರೂ ಎಲ್ಲದಕ್ಕೂ ಸೂಪರಾಗಿರುವಂಥ ಒಂದು ಮ್ಯಾಜಿಕ್ ಅಂತ ಹೇಳ್ಬೋದು. ಇದನ್ನು ರೂಪಾಯಿ ಖರ್ಚೊಳಗೆ ನೀವು ಮಾಡಿ ಫಟಾಫಟ್ ಅಂತ ಮುಗಿಸ್ಬೋದು. ನೀವು ಪಾರ್ಲರ್ಗೆ ಅದು ಅಲ್ಲಿ ಇಲ್ಲಿ ಹೋಗೋ ಅವಶ್ಯಕತೆ ಇರೋದಿಲ್ಲ. ನಾ ಇಲ್ಲಿ ಕಿಚನ್ ಒಳಗೆ ಇರುವಂಥ ಇಂಗ್ರೀಡಿಯೆಂಟ್ಸ್ ಅಂದ್ರೆ ಅಕ್ಕಿ ತೊಗೊಂಡೇನಿ, ನಿಮಗೆ ಭಾಳ ಈಸಿಯಾಗಿ ಸಿಗ್ತಾವೆ. ಅದು ಏನ್ಸಿಯಂಟ್ ಕಾಲದಿಂದ ನಡ್ಕೋತ ಬಂದಂಥ ಒಂದು ಇಂಗ್ರೀಡಿಯೆಂಟ್ಸ್ ರೀ. ಅದ್ರ ಬಗ್ಗೆ ನಿಮ್ಗೆ ಭಾಳ ನಾ ಹೇಳೋದಿಲ್ಲ, ಹೋಗಿ ನೀವು ಗೂಗಲ್ನಾಗ ಸರ್ಚ್ ಮಾಡಿರಿ. ಭಾಳ ಹೇಳಿದ್ರೆ ಇಲ್ಲಿ ವಿಡಿಯೋ ಭಾಳ ಲಾಂಗ್ ಆಗುತ್ತೆ. ಸೊ ಹಾಗಾಗಿ ನಾನು ಭಾಳ ಸ್ಕಿಪ್ ಸ್ಕಿಪ್ ಮಾಡಿ ಇಲ್ಲಿ ವಿಡಿಯೋನ ಮಾಡೀನಿ, ಭಾಳ ಎಡಿಟ್ ಮಾಡೀನಿ ಅಂದ್ರೆ ಮುಂದೆ ಭಾಳ ಓಡಿಸೀನಿ, ಸ್ವಲ್ಪ ಕ್ಷಮಿಸ್ರಿ. ಯಾಕಂದ್ರೆ ವಿಡಿಯೋ ಲಾಂಗ್ ಆದರೆ ಎಲ್ರಿಗೂ ಬೇಸರ ಆಗುತ್ತೆ. ಯಾಕಂದ್ರೆ ಇವಾಗ ಎಲ್ಲರಿಗೂ ಹತ್ರ ಟೈಮ್ ಅಷ್ಟ್ಕೊಂಡ ಇರೋದಿಲ್ಲ, ಬ್ಯುಸಿ ಲೈಫ್ ರೀ ಇದು. ಸೊ ಸೆಕೆಂಡ್ ಒನ್ ಬಂದುಬಿಟ್ಟು ನಾ ಇಲ್ಲಿ ಬಾದಾಮಿ ತೊಗೊಂಡೀನಿ. ಬಾದಾಮಿ ಒಳಗೆ ಎಷ್ಟೊಂದು ನಿಮಗೆ ವೈಟಮಿನ್ಸ್ ಸಿಗ್ತಾವ್ರಿ, ಖರೇನ ಹೇಳೋಕ್ಕೆ ಇಂಪಾಸಿಬಲ್ ರೀ, ಖರೇನ ಸಾಧ್ಯನೇ ಇಲ್ಲ. ಸೊ ಅವನು ಕೂಡ ನಾ ಇಲ್ಲಿ ಹಾಂ ಅಂತ ಹೂವಾರ್ಬೇಡ್ರಿ, ಇಷ್ಟು ನಾ ತೊಗೊಂಡಿಲ್ಲ ಇಲ್ಲಿ ಬಾದಾಮನ್ನ. ಜಸ್ಟ್ ನಾನು ಬಾದಾಮನ್ನ 4ರಿಂದ 5 ಬಾದಾಮ, ಒಂದು 2ರಿಂದ 3 ಸ್ಪೂನ್ ಅಕ್ಕಿನ ಓವರ್ ನೈಟ್ ಅಂದ್ರೆ ರಾತ್ರಿಯೆಲ್ಲ ನೆನೆ ಹಾಕ್ಕೊಂಡಿದ್ನಿ. ಇಲ್ಲಿ ವಿಡಿಯೋ ಕಟ್ ಆಗಿದ್ದಿರೋದೆ. ನಾ ಇಲ್ಲಿ ಎಲ್ಲದ್ರದ ಸಿಪ್ಪೆಗಳನ್ನು ಅಂದ್ರೆ ಈ ಒಂದು ಬಾದಾಮದ ಸಿಪ್ಪೆನ ತೆಗೆದು ಹಾಕ್ಕೊಂಡೀನಿ, ತೆಗೆದೀನಿ. ಇದ್ರೊಳಗೆ ಇಷ್ಟೊಂದು ಒಳ್ಳೆ ಒಂದು ಕ್ರೀಮ್ ಮಾಡ್ಬೋದು ರೀ, ಖರೇನ ಹೂವು ಹಾರ್ತೀರಿ ನೀವು. ಸೊ ಇದನ್ನೆಲ್ಲನೂ ನಾವು ಚಲೋತ್ನಂಗೆ ಮಿಕ್ಸಿಗೆ ಒಂದು ಸಣ್ಣದ ಮಿಕ್ಸಿ ಜಾರ್ ತೊಗೊಳ್ರಿ, ಅದಕ್ಕೆ ನೀರೆಲ್ಲ ಹಾಕ್ಲಿಕ್ಕೆ ಹೋಗ್ಬ್ಯಾಡ್ರಿ, ನೀರು ಸ್ವಲ್ಪ ಇಟ್ಕೊಳ್ರಿ. ಅಂದ್ರೆ ನಾ ತೋರಿಸ್ತೀನಿ ನಿಮಗೆ ಹಂಗೆ ಮಾಡ್ಕೊಂತ ಹೋಗ್ರಿ. ಸ್ಕಿಪ್ ಮಾಡ್ದಂಗೆ ನೋಡಿದ್ರಪ್ಪ ಅಂದ್ರೆ ನಿಮ್ಗೆ ಒಳ್ಳೆ ಒಂದು ಕ್ರೀಮ್ ನೀವು ಸಾವಿರಾರು ರೂಪಾಯಿ ಲಕ್ಷ ರೂಪಾಯಿ ಖರ್ಚು ಮಾಡಿರ್ತೀರಿ. ಜಸ್ಟ್ ಈ ಒಂದು ಕ್ರೀಮ್ನ ಮನೆ ಒಳಗೆ ಒಂದು 10 ನಿಮಿಷ ತಕ್ಕೊಂಡು, 10 ನಿಮಿಷ ಭಾಳ ಐತ್ರಿ, ಒಂದು 5 ನಿಮಿಷ ತಕ್ಕೊಂಡು ಈ ಒಂದು ಕ್ರೀಮ್ ರೆಡಿ ಮಾಡಿದ್ರಪ್ಪ ಅಂದ್ರೆ ನೀವು ಎಷ್ಟೋ ದುಡ್ಡು ಉಳಿಸ್ಬೋದು ರೀ. ನಿಮಗೆ ಒಂದೇ ಯೂಸಲ್ಲೇ ಬ್ರೈಡಲ್ ಲುಕ್ ಕೊಡುತ್ತೆ, ಖರೇನ ಪಾರ್ಲರ್ ಲುಕ್ ಕೊಡುತ್ತೆ ರೀ. ನೀವು ಪಾರ್ಲರಿಗೆ ಹೋಗ್ಲಿಕ್ಕೆ ಎಲ್ಲರ ಕಡೆಯೂ ಆಗೋದಿಲ್ಲ, ಸಮಯ ಇರೋದಿಲ್ಲ, ದುಡ್ಡು ಇರೋದಿಲ್ಲ, ಎಲ್ಲರ ಕಡೆಯೂ ಹೋಗ್ಲಿಕ್ಕೆ ಆಗ್ತಿರೋದಿಲ್ಲ. ಸೊ ಅಂಥವ್ರಿಗೆಲ್ಲ ಸೂಪರ್ ಆಗಿರುವಂಥ ಒಂದು ಮನೆ ಮದ್ದು ಅಂತ ಹೇಳ್ಬೋದು ರೀ ಇದನ್ನು. ನಾ ಇಲ್ಲಿ ಮಿಕ್ಸಿಗೆ ಬಾದಾಮಿ ಮತ್ತು ಅಕ್ಕಿನ ಹಾಕ್ಕೊಂಡು ಸ್ವಲ್ಪ ಅಷ್ಟೇ ನೀರು ಹಾಕ್ಕೊಂಡಿನಿ. ಅಂದ್ರೆ ನಾವು ನೆನೆ ಹಾಕಿದ್ವಲ್ಲ ಅದ್ರೊಳಗೆ ಅರ್ಧ ಅಷ್ಟೇ ನೀರು ಹಾಕ್ಕೊಂಡಿನಿ, ಪೂರ ಹಾಕ್ಕೊಳ್ಳಿಕ್ಕೆ ಹೋಗ್ಬ್ಯಾಡ್ರಿ. ಚಲೋತ್ನಾಗ ಮಿಕ್ಸಿ ಮಾಡ್ಕೊಂಡು ಅದನ್ನು ಒಂದು ಜರಡಿ ಹಿಡೀರಿ. ಅಂದ್ರೆ ಈ ಒಂದು ಕಾಟನ್ ಬಟ್ಟೆನೋ ಅಥವಾ ಚಾಯ್ ಸೋಸು ಚಾಸಣಿ ಅಂತ ಹೇಳ್ತೇವೆ, ಅದನ್ನು ಚಲೋತ್ನಾಗ ಹಾಕ್ಕೊಂಡು ಇಲ್ಲಿ ನೋಡಿರಿ, ನಾನು ಒಂದು ಹಳಕೂ ಎಲ್ಲಿ ವೇಸ್ಟ್ ಮಾಡತ್ತಿಲ್ಲ. ಖರೇಂದ್ರೆ ಇದ್ರ ಬಗ್ಗೆ ಒಂದು ಬೆನಿಫಿಟ್ಸ್, ಇದ್ರ ರಿಸಲ್ಟ್ ಗೊತ್ತಾತಂದ್ರೆ ನೀವು ಕೂಡ ಒಂದು ಹನಿನೂ ವೇಸ್ಟ್ ಮಾಡೋಂಗಿಲ್ಲ. ನಾ ಜಾರೊಳಗೆ ಇರುವಂಥ ಅದ್ರದ್ದು ಮುಚ್ಚಳ ಇರ್ತಲ್ಲ, ಅದನ್ನು ಸಹಿತ ಅದ್ರೊಳಗೆ ಇರುವಂಥ ಸಹಿತ ನಾ ಇಲ್ಲಿ ವೇಸ್ಟ್ ಮಾಡಿಲ್ಲ ರೀ. ಎಲ್ಲನೂ ಚಲೋತ್ನಾಗ ಹಾಕ್ಕೊಂಡೆ ಇದನ್ನೆಲ್ಲನೂ ಚಲೋತ್ನಾಗ ಸೋಸ್ಕೊಂಬಿಡ್ರಿ. ಕರೇನ ಹಾವು ಆರ್ತೀರಿ ನೀವು. ಜಸ್ಟ್ ಒಂದೇ ಅಂದ್ರೆ ಒಂದೇ ಸಲ ಯೂಸ್ ಮಾಡಿರಿ ಸಾಕು, ಜಾಸ್ತಿ ನಿಮ್ಗೆ ಹೇಳೋ ಅವಶ್ಯಕತೆನೇ ಇಲ್ಲ. ನೀವೇ ಬಂದು ಫೀಡ್ಬ್ಯಾಕ್ ಕೊಡ್ತೀರಿ. ನನಗೆ ಭಾಳ ದಿನದಿಂದ ಹೇಳಿಕತ್ತೀರಿ, ಬರೀ ಹೇರ್ಸದಷ್ಟೇ ತೋರಿಸ್ತೀರಿ, ಈ ಥರ ತೋರಿಸ್ರಿ ಅಂತೇಳಿ. ನಾವು ಆಲ್ರೆಡಿ ನನ್ನ ಚಾನಲ್ ಒಳಗೆ ಇದಾಗ ಹೋಗಿ ನೋಡ್ಬೋದು ನೀವು. ಸೊ ನೋಡಿರಿ, ಅದ್ರದ್ದು ಕ್ರೀಮೆಲ್ಲ ಬಂತು, ನಾ ಎಲ್ಲ ಸೋಸ್ಕೊಂಡಿನಿ. ಆ ಸೋಸ್ಕೊಂಡಿದ್ದ ಚೆಲ್ಲಬೇಕಾಗುತ್ತೆ, ಏನು ಮಾಡೋದಂತ ಯೋಚನೆ ಮಾಡಲಿಕ್ಕೆ ಹೋಗ್ಬ್ಯಾಡ್ರಿ. ನೆಕ್ಸ್ಟ್ ವಿಡಿಯೋ ಒಳಗೆ ಅದ್ರ ಬಗ್ಗೆ ನಾನಿಲ್ಲಿ ಸ್ಕ್ರಬ್ಬಿಂಗ್ ತರ್ಲಿಕತ್ತೀನಿ, ಅದನ್ನು ಸಹಿತ ನೀವು ನೋಡಿರಿ. ಸೊ ನೆಕ್ಸ್ಟ್ ವಿಡಿಯೋ ಬರ್ಲಿಕತ್ತದ, ಅದು ಸಹಿತ ಕಮ್ಮಿಂಗ್ ಅಂದ್ರೆ ಆನ್ the way ರೀ. ಸೊ ನೆಕ್ಸ್ಟ್ ಬಂದುಬಿಟ್ಟು ನಾ ಇಲ್ಲಿ 3ರಿಂದ 4 ಸ್ಪೂನು ಆಲೋವೆರಾ ಜೆಲ್, ಪ್ಲ್ಯಾಂಟ್ದ ಜೆಲ್ ತೊಗೊಳ್ಳಿಕ್ಕೆ ಹೋಗಬ್ಯಾಡ್ರಿ. ಇಲ್ಲಿ ನಾವಿಲ್ಲಿ ಇದನ್ನು ಹೊರಗಡೆಯಿಂದ ತೊಗೊಂಬಂದಂಥ ಜೆಲ್ ಅಂದ್ರೆ ಇದು ಅಲೋವೆರಾ ಜೆಲ್ ಪತಂಜಲಿ ಅವ್ರದ್ದು. ನೀವು ಯಾವುದು ಬ್ರ್ಯಾಂಡ್ ಅದ ನೀವು ಅದನ್ನ ಇಲ್ಲಿ ಯೂಸ್ ಮಾಡ್ಕೊಳ್ಬೋದು. ಇದನ್ನು ಚಲೋತ್ನಾಗ ಹಾಕ್ಕೊಂಡು ಮಿಕ್ಸ್ ಮಾಡ್ಕೊಳ್ರಲ್ಲ ನೀವು. ಇದು ಹೆಂಗಾಗುತ್ತಪ್ಪ ಅಂದ್ರೆ ಕ್ರೀಮಿ ಕನ್ಸಿಸ್ಟೆನ್ಸಿ ಬರುತ್ತೆ ರೀ ನಿಮಗೆ. ನಿಮಗೆ ಗೊತ್ತಾಗುತ್ತೆ ಮಾಡ್ಕೊತ ಹೋದಂಗೆ ಹೋದಂಗೆ. ಸೊ ಇಲ್ಲಿ ರಾಗ ಎಳೆಯೋದು ಅಂತ ಅಂತಾರಲ್ಲ, ಹಂಗಾಗುತ್ತೆ. ಇಲ್ಲಾಂದ್ರೆ ನಾ ಜಾಸ್ತಿ ಹೇಳಿದ್ನಪ್ಪ ಅಂತಂತಂದ್ರೆ. ಸೊ ಇದನ್ನೆಲ್ಲ ಚಲೋತ್ನಾಗ ಮಿಕ್ಸ್ ಮಾಡಿಕೊಡ್ರಿ. ಸೆಕೆಂಡ್ ಒಂದು ಬಿಟ್ಟು ನಾವು ಇಲ್ಲಿ ಗ್ಲೀಸರಿನ್ ಆ್ಯಡ್ ಮಾಡ್ಲಿಕತ್ತೀನಿ. ಗ್ಲೀಸ್ರಿನ ಇಲ್ಲಿ ಚಲೋತ್ನಾಗ ಕೇಳ್ಕೊಡ್ರಿ ಮಾತು. ಗ್ಲೀಸ್ರಿನ ಯಾರ್ದು ಡ್ರೈ ಸ್ಕಿನ್ ಇರುತ್ತೆ ಅವ್ರು ಗ್ಲೀಸ್ರಿನ ಯೂಸ್ ಮಾಡಿರಿ, ಯಾರ್ದು ಆಯ್ಲಿ ಸ್ಕಿನ್ ಇರುತ್ತೆ ಅವ್ರು ಇದನ್ನು ಸ್ಕಿಪ್ ಮಾಡಿರಿ. ಸೊ ಮತ್ತೊಂದು ಸರಿ ಹೇಳ್ತೀನಿ ಕೇಳಿರಿ, ಗ್ಲೀಸ್ರಿನ ಡ್ರೈ ಸ್ಕಿನ್ ಅಂದ್ರೆ ಒಣ ತ್ವಚೆ ಯಾರು ಇರುತ್ತೋ ಅವರಷ್ಟೇ ಯೂಸ್ ಮಾಡ್ಕೊಳ್ರಿ. ಆಯ್ಲಿ ಸ್ಕಿನ್ ಇದ್ದವ್ರು ಅಂದ್ರೆ ಇದು ಎಣ್ಣೆ ಚರ್ಮ ಇದ್ದವ್ರು ಗ್ಲೀಸರಿನ ಆ್ಯಡ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ಸೊ ಇದು ಒಂದು ಹೈಲರಾನಿಕ್ ಲುಕ್ ಅಂತ ಹೇಳ್ತಾರೆ. ಈಗ ಒಂದು ಇಷ್ಟೊಂದು ಗ್ಲೀಸ್ರಿನ್ ಅಂತ ಎದಕ್ಕಂತಾರೆ ರೀ, ಇಷ್ಟೊಂದು ಏನಂತ ಹೇಳಿ ಹೊಳೆಯುವಂಥ ಸ್ಕಿನ್ ಕೊಡುತ್ತೆ ರೀ ನಿಮಗೆ ಅದು. ನಿಮ್ಮ ಸ್ಕಿನ್ ಡ್ರೈ ಅನಿಸೋದಿಲ್ಲ, ನಿಮ್ಮ ಸ್ಕಿನ್ ಯಾವಾಗಲೂ ನುಣುಪಾಗಿ ಪಳ ಪಳ ಅಂತ ಕನ್ನಡಿ ಥರ ಹೊಳೆಯುವಂಗೆ ಮಾಡುತ್ತೆ ಈ ಒಂದು ಗ್ಲೀಸರಿನ್. ಇದು ಮಿಸ್ ಮಾಡಲಿಕ್ಕೆ ಹೋಗಬ್ಯಾಡ್ರಿ. ನಾ ಇಲ್ಲಿ ಒಂದು ಸ್ಪೂನನ್ನು ಇಲ್ಲಿ ಹಾಕ್ಕೊಂಡೀನಿ. ಇಷ್ಟೊಂದು ಸಖತ್ತಾಗಿದೆ ಖರೇನ. ಜಸ್ಟ್ ಒಂದು ಅಪ್ಲಿಕೇಶನ್ ಒಳಗೆ ನಿಮಗೆ ಮತ್ತೆ ಮತ್ತೆ ಹೇಳ್ತೀನಿ, ನಂಗಂತೂ ಭಾಳ ಖುಷಿ ಆಗ್ಲಿಕ್ಕತ್ತದ. ನೀವೇನಾದರೂ ಅಂದ್ಕೊಳ್ರಿ, ನಾ ಮತ್ತೆ ಮತ್ತೆ ಹೇಳ್ತಾ ಇರ್ತೀನಿ, ಯಾಕಂದ್ರೆ ಅಷ್ಟೊಂದು ಅಮೇಝಿಂಗ್ ರಿಸಲ್ಟ್ ಅದ ರೀ ಇದು. ಆಮೇಲೆ ನಾ ಇಲ್ಲಿ ಈ ವೈಟಮಿನ್ ಟ್ಯಾಬ್ಲೆಟ್ಸ್ ಹಾಕೊಳ್ತೀನಿ 2. ಸೊ ಇದು ಕೂಡ ನಿಮಗೆ ಆಯುರ್ವೇದಿಕ್ ಶಾಪಲ್ಲಿ ಅಂದ್ರೆ ಒಂದು ಮೆಡಿಕಲ್ ಶಾಪಲ್ಲಿ ಸಿಗ್ತಾವೆ. ನಾವು ಭಾಳ ಜನ ಮತ್ತೆ ಮತ್ತೆ ಮೆಸೇಜ್ ಮಾಡ್ಲಿಕ್ಕತ್ತೀರಿ, ನೀವು ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿದ್ರಪ್ಪ ಅಂತಂದ್ರೆ ನಿಮ್ಗೆ ಇಲ್ಲಿ ಯಾವ್ಯಾವ ಇಂಗ್ರೀಡಿಯೆಂಟ್ಸ್ ಹಾಕ್ಯಾನ ಆಮೇಲೆ ಎಲ್ಲಿ ಸಿಗ್ತಾವಂತ ಸಹಿತ ನಾ ಹೇಳ್ತೀನಿ. ಬಟ್ ನೀವು ಅದನ್ನು ಕೇಳಿರೋದಿಲ್ಲ. ಇದು ಆಯುರ್ವೇದಿಕ್ ಅಂಗಡಿ ಒಳಗೆ ಮೆಡಿಕಲ್ ಒಳಗೆ ಸಿಗ್ತಾವೆ. ನಾ ಇಲ್ಲಿ 2 ಈ ವೈಟಮಿನ್ ಟ್ಯಾಬ್ಲೆಟ್ಸ್ನ ಹಾಕೊಂಡೀನಿ ರೀ. ಇದನ್ನು ಸಹಿತ ಚಲೋ ಹೊತ್ನಾಗ ಮಿಕ್ಸ್ ಮಾಡ್ಕೊಳ್ರಿ. ಇದು ನಿಮ್ಮ ಸ್ಕಿನ್ನನ್ನು ಇಷ್ಟೊಂದು ಗ್ಲೀಸಿಯಾಗಿ ಖರೇಂದ್ರ ಜಾರ್ಜಿಯಸ್ಸಾಗಿ ಕಾಣಿಸುತ್ತೆ ರೀ ಈ ಒಂದು ಕ್ರೀಮ. ಸಖತ್ತೋ ಸಖತ್ ರೀ. ಇಷ್ಟು ದಿನ ಯಾಕಪ್ಪ ಗೊತ್ತಿರಲಿಲ್ಲ, ಯಾಕಪ್ಪ ಇವ್ರ ಚಾನಲ್ನ ಸಬ್ಸ್ಕ್ರೈಬ್ ಮಾಡಲಿಲ್ಲ ಅಂಥೇಳಿ ನಿಮ್ಮನ್ನು ನೀವೇ ಬೈಕೊಳ್ತೀರ, ಅಷ್ಟೊಂದು ಸೂಪರಾಗಿದೆ. ಇದು ಬಂದುಬಿಟ್ಟು ಕೇಸರ. ಇದು ನಿಮಗೆ ನಮ್ಮದು ಒಂದು ಸ್ಟೇಷ್ನರಿ ಇರುತ್ತಲ್ಲ ರೀ, ಲೇಡೀಸ್ ಕಾರ್ನರ್ ಅಂತ ಹೇಳ್ತೀವಿ, ಅಲ್ಲಿ ಸಿಗುತ್ತೆ. ಭಾಳ ಏನು ದುಡ್ಡಿಲ್ಲ. ಒಂದು ಸರಿ ನೀವು ತಂದು ಇಟ್ಕೊಂಡ್ರಪ್ಪ ಅಂದ್ರೆ ಒಂದು ವರ್ಷ ನೀವು ಯೂಸ್ ಮಾಡ್ಬೋದು.
ಇದನ್ನು ಹಂಗೆ ಹಾಕದೇ ಸ್ವಲ್ಪ ಈ ಕುಟ್ಟುಣಿಗೆ ಒಳಗೆ, ಅಂದ್ರೆ ಕುಟ್ಟಿನ ಡೈರೆಕ್ಟಾಗಿ ಕುಟ್ಟಬೇಡ್ರಿ, ಒಂದು ಟಿಶ್ಯೂ ಪೇಪರ್ ಒಳಗೆ ಹಾಕಿ ಅದನ್ನು ಸ್ವಲ್ಪ ಕುಟ್ಟುಣಿಗೆಯಿಂದ ಅದಕ್ಕೆ ಪೆಟ್ಟು ಹಚ್ಬೇಕು ನೋಡಿರಿ. ಪೆಟ್ಟು ಹಚ್ಚೋದು ಅಂತ ಹೇಳ್ತೀವಲ್ಲ, ಸ್ವಲ್ಪ ಕ್ರಷ್ ಮಾಡಿ ಅದನ್ನು ಇದ್ರಕ್ಕೆ ಹಾಕೊಳ್ರಿ. ಆ ಕುಟ್ಟುಣಿಗೆ ನನಗೆ ಸಿಗಲಿಲ್ಲ ಅವಸರದೊಳಗೆ, ಸೊ ಹಂಗಾಗಿ ನಾ ಕೈಯಿಂದ ಕ್ರಷ್ ಮಾಡಿ ಹಾಕೀನಿ. ಇದನ್ನು ಒಂದು 10 ನಿಮಿಷ ಹಿಂಗೆ ಬಿಟ್ಟುಬಿಡ್ರಿ, ಸೂಪರಾಗಿರುತ್ತೆ. ಆಮೇಲೆ ಈ ಒಂದು ನಾನು ಸ್ಕ್ರಬ್ ನೋಡಿರಿ, ಇದು ಖಾಲಿ, ಇದನ್ನು ವೇಸ್ಟ್ ಮಾಡೋದು ಬೇಡ. ನಾ ಹೇಳಿದೆ ನಿಮಗೆ ಇದ್ರದ್ದು ಒಂದು ನಾನು ನಿಮಗೆ ರೆಮಿಡಿ ಮಾಡಿ ತೋರಿಸೀನಿ. ಸೊ ನೆಕ್ಸ್ಟ್ ವಿಡಿಯೋ ಬರುತ್ತೆ, ಸೊ ಸ್ಕಿಪ್ ಮಾಡ್ದಂಗೆ ಎಂಡ್ ತನಕ ನೋಡಿರಿ. ಇಲ್ಲಿ ನೋಡಿರಿ, ಇಲ್ಲಿ ಕಲರ್ ಎಷ್ಟು ಚಂದ ಬಂದದ. ಒಂದು 10ರಿಂದ 15 ನಿಮಿಷ ಇದನ್ನು ನಾ ಹಿಂಗೆ ಬಿಟ್ಟು ಬಿಟ್ಟಿದ್ದೆ. ಕೇಸರು ಹಾಕಿದ್ದೆ. ಕೇಸರದ ಬಗ್ಗೆ ನಿಮಗೆ ಗೊತ್ತೇ ಇರುತ್ತೆ. ಇದು ಲೇಡೀಸ್, ಪ್ರೆಗ್ನೆಂಟ್ ಲೇಡೀಸ್ ಎಲ್ಲ ಕುಡಿತಾರೆ ನೋಡಿರಿ, ಮಕ್ಕಳದು ಸ್ಕಿನ್ ಎಲ್ಲ ಗ್ಲೋಯಿಂಗ್ ಆಗಲಿ, ಚಂದ ಆಗಲಿ, ಬೆಳ್ಳಗೆ ಕೆಂಪಗೆ ಹುಟ್ಟಲಿ ಅಂತೇಳಿ. ಸೊ ಅದೇ ರೀ ಇದ್ರದ್ದು ಮಹಿಮೆ ನೋಡ್ಬೋದು ನೀವು. ಕಲರ್ ಎಷ್ಟೊಂದು ಬ್ಯೂಟಿಫುಲ್ ಆಗ್ಯದ ಖರೇನ, ತಿನ್ಬೇಕು ಅನಿಸ್ಲಿಕ್ಕತ್ತದ, ಘಮ್ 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 ಅಂತ ಸ್ಮೆಲ್ ಬರ್ಲಿಕ್ಕತ್ತದ ಖರೇನ. ಎಷ್ಟೊಂದು ಸೂಪರೋ ಸೂಪರ್ ಈ ಕ್ರೀಮ. ಇದನ್ನು ನೀವು ಕೈಗೆ, ಕಾಲಿಗೆ, ಕುತ್ತಿಗೆ ಭಾಗ, ಮುಖದ ನಿಮಗೆ ಒಂದು 3ರಿಂದ 4 ಶೇಡ್ ಒಂದು 2-3 ದಿನದೊಳಗೆ ಶೇಡಿಂಗ್ ಚೇಂಜ್ ಆಗುತ್ತೆ ರೀ ಖರೇನ. ಈ ಒಂದು ಸ್ಕಿನ್ನಿನ ಶೇಡ್ ಚೇಂಜ್ ಆಗೋದು ನೋಡಿ ನೀವು ಹೌಹಾರ್ತೀರಿ. ಸೊ ಇದನ್ನು ಪ್ರತಿಯೊಬ್ಬರು ಯೂಸ್ ಮಾಡ್ಬೋದು, ಲೇಡೀಸ್, ಜೆಂಟ್ಸ್ ಎಲ್ಲರೂ ಯೂಸ್ ಮಾಡ್ಬೋದು. ಇವಾಗ ನೋಡಿರಿ 30 ಅಂದರೆ ಇವಾಗ ಈಗಿನ ಒಂದು ಪೊಲ್ಯೂಷನ್ ಆಗೋದ್ರಿಂದ ಒಂದು 15 12 ವರ್ಷಕ್ಕೆ ಯಾಕ್ರಿ, ಒಂದು 7ರಿಂದ 8 ವರ್ಷ, ಹಾಂ I think 8 9 ಹಿಂಗೆ ಸ್ವಲ್ಪ ಮೆಚರ್ಡ್ ಆಗೋ ಒಂದು ಟೈಮ್ ಬಂತಪ್ಪ ಅಂದ್ರೆ ಒಂದು ಈ ಹುಡುಗ್ಯಾರ್ದು ಒಂದು ಸ್ಕಿನ್ ಒಳಗೆ ಪಿಂಪಲ್ಸ್ ಅದು ಇದೆಲ್ಲ ಬರಲಿಕ್ಕೆ ಸ್ಟಾರ್ಟ್ ಆಗ್ಬಿಡ್ತಾವೆ ರೀ. ಆಮೇಲೆ ನಾವು ತಿನ್ನುವಂಥ ಆಹಾರ, ನಾವು ತೊಗೊಳ್ಳುವಂಥ ಡಯಟ್ ಫುಡ್ ಏನೇ ಆಗಿರಲಿ ಎಲ್ಲದ್ರಾಗೂ ಕೆಮಿಕಲ್ ಅದ ರೀ. ಸೊ ಈ ಥರ ನೀವು ಕೆಮಿಕಲ್ ಮುಕ್ತವಾಗಿರುವಂಥ ಈ ಒಂದು ಕ್ರೀಮನ್ನು ನೀವು ಯೂಸ್ ಮಾಡಿದ್ರಪ್ಪ ಅಂದ್ರೆ ಸೂಪರೋ ಸೂಪರ್. ನಾ ಸ್ಕ್ರಬ್ ಯೂಸ್ ಮಾಡೇನಿ ರೀ ಫಸ್ಟ್. ಸ್ಕ್ರಬ್ ಯೂಸ್ ಮಾಡಿದ ಮೇಲೆ ಇದನ್ನು ನಾ ಇಲ್ಲಿ ಅಪ್ಲೈ ಮಾಡ್ಲಿಕ್ಕತ್ತೀನಿ. ಆ ಸ್ಕ್ರಬ್ಬದ ಒಂದು ರೆಮಿಡಿ ನೋಡಬೇಕಪ್ಪ ಅಂತಂದ್ರೆ ನೆಕ್ಸ್ಟ್ ವಿಡಿಯೋ ಬರುತ್ತೆ. ನೀವು ಚಾನಲ್ನ ಸಬ್ಸ್ಕ್ರೈಬ್ ಮಾಡಿದ್ರಂದ್ರೆ ಅದು ಕೂಡ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಮತ್ತೆ ಮತ್ತೆ ಯಾಕೆ ಹೇಳಿಕತ್ತೀನಿ ಅಂದ್ರೆ ಇವೆರಡೂ ಯೂಸ್ ಮಾಡಿದ್ರಂದ್ರೆ ಫಸ್ಟ್ ಒಂದು ಅಪ್ಲಿಕೇಶನ್ ನಿಮ್ಮ ಬ್ರೈಡಲ್ ಲುಕ್ ಬರುತ್ತೆ ರೀ. ಇವಾಗ ನೀವು ಹೌ ಹಾರ್ತೀರಿ, ಪಾರ್ಲರಿಗೆ ಹೋಗಿನೇ ಈ ಥರ ನಾವು ಮಾಡಬೇಕು ಅನ್ನೋ ಅವಶ್ಯಕತೆ ಇರೋದಿಲ್ಲ. ನಮ್ಮ ಸ್ಕಿನ್ ಇಷ್ಟೊಂದು ಕ್ಲಿಯರಾಗಿ ಇಟ್ಕೋಬೇಕು ಅನ್ನೋ ಅವಶ್ಯಕತೆ ಇಲ್ಲ ಅಂತ ನಿಮ್ಮನ್ನು ನೀವು ಅಂದ್ಕೊಳ್ತೀರಿ. ಯಾಕಂದ್ರೆ ಮನೆಯೊಳಗಿರುವಂಥ ಇಂಗ್ರೀಡಿಯೆಂಟ್ಸ್ನ ಯೂಸ್ ಮಾಡ್ಕೊಂಡು ನಾವು ಪಾರ್ಲರ್ ಲುಕ್ ಒಂದು 10ರಿಂದ 20 ಸಾವಿರ ಉಳಿಸ್ಬೋದು ರೀ. ಸೊ ಇದನ್ನು ನೀವು ಯೂಸ್ ಮಾಡಿದಾಗ ನೀವು ಅನ್ಕೊಳ್ತೀರಿ ಹೌದಪ್ಪ ಅಂಥೇಳಿ. ಇದನ್ನು ನೈಟ್ ನೀವು ಮಲ್ಕೊಳಕ್ಕೆ ಅಪ್ಲಿಕೇಶನ್ ಮಾಡಿಬಿಡು, ಸೂಪರಾಗಿರುತ್ತೆ. ಇದನ್ನು ಫ್ರಿಜ್ ಒಳಗೆ ಸ್ಟೋರ್ ಮಾಡಬೇಕಂತ. Thank you so much. Jai Hind.